Hi hello, welcome back to my channel ಹಿಟ್ಲರ್ ಕಲ್ಯಾಣ ಭಾಗ 73. ನನ್ನ ಮುಂದೆನೇ ನನ್ನ ಹೆಂಡತಿಯನ್ನು ಅಂದರೆ ನೋಡ್ತಾ ಸುಮ್ಮನೆ ಇರಲ್ಲ. ನೀವು ಒಳ್ಳೆ ಪದ್ಧತಿಯಿಂದ ಇದ್ರಿ ಅಂದರೆ ನಾನು ಕೂಡ ತುಂಬಾ ಪದ್ಧತಿಯಿಂದ ಇರ್ತೀನಿ. ಇಲ್ಲ ಅಂತ ನೀವು ಪದ್ಧತಿ ಮರೆತರೆ ನಾನು ನಿಮ್ಮ ವಯಸ್ಸು ಮರಿಬೇಕಾಗುತ್ತೆ ಅಂದ ಸೌರಭ್. ಗಟ್ಟಿಯಾಗಿ ಅರ್ಜಿದ್ರು ರಾಘವಯ್ಯ. ಶ್, ಯಾಕೆ ಹಾಗೆ ಅರ್ಚ್ತೀರಾ? ನನ್ನ ಮನೆಯಲ್ಲಿ ತಪ್ಪು ಮಾಡಿದವರಿಗೆ ಮಾತಾಡೋ ಅರ್ಹತೆ ಕೂಡ ಇಲ್ಲ. ನನ್ನ ಅಮ್ಮನನ್ನು ಕೊಂದು ನೀವು ತುಂಬ ದೊಡ್ಡ ತಪ್ಪು ಮಾಡಿದ್ದೀರಾ. ಅದು ನಾನು ಜೀವನದಲ್ಲಿ ಕ್ಷಮಿಸಲಾಗದಂತಹ ತಪ್ಪು. ಮೊಮ್ಮಗನೇ, ತನ್ನ ಮಗಳನ್ನು ಕೊಂದಿದ್ದೀಯಾ ಅಂತ ಪ್ರಶ್ನಿಸಿದರೆ ರಾಘವಯ್ಯ ಅವರಿಗೆ ಮನಸ್ಸಲ್ಲಿ ಬೇಜಾರಾದರೂ ಕೂಡ ತಕ್ಷಣ ಮತ್ತೆ, ನಾನು ಮಾಡಿದ್ದು ತಪ್ಪಾದರೆ ಹಾಗಾದರೆ ನಿನ್ನ ಹೆಂಡತಿ ಮಾಡಿದ್ದು ಏನು? ಅದು ತಪ್ಪು ಅಲ್ವಾ? ಅಷ್ಟೊಂದು ಪ್ರೀತಿಸಿದ ನಿನ್ನನ್ನು ಗುಂಡು ಹಾರಿಸಿ ಕೊಲ್ಲೋಕೆ ನೋಡಿದ್ಲು, ಅದು ತಪ್ಪಲ್ವಾ? ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇರುವ ನಿನ್ನ ಮಗುಗೋಸ್ಕರ ಇಷ್ಟೊಂದು ಆಸೆ ಇಟ್ಕೊಂಡಿದೆಯಲ್ಲ ಅಂತ ನಿನ್ನ ಆಸೆಗಳನ್ನು ಕುಸಿಯುವ ಹಾಗೆ ಹೊಟ್ಟೆಯಲ್ಲಿರೋ ಮಗುವನ್ನು ಕೂಡ ಕೊಂದಿದ್ದಾಳೆ, ಅದು ತಪ್ಪು ಅಲ್ವಾ? ನಾನು ನನ್ನ ಮೂರ್ಖತನದಿಂದ ಅಸಲಿಗೆ ಇಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲದೆ ನನ್ನ ಕಣ್ಣಿನಿಂದ ನೋಡಿಲ್ಲ ಅಂದಮೇಲೆ ಆಗ ತಪ್ಪು ಮಾಡಿರಬಹುದು. ಆ ಮೂರ್ಖತನದಿಂದ ಆಗ ನನ್ನ ಮಗಳನ್ನು ದೂರ ಮಾಡಿಕೊಂಡೆ. ಆದರೆ ಈಗ ನಿನ್ನನ್ನು ದೂರ ಮಾಡ್ಕೊಳ್ಳೋಕೆ ನಾನು ಸಿದ್ಧ ಇಲ್ಲ ಸೌರಭ್ ಅಂದ. ನೀನು ಏನೇ ಹೇಳಿದರೂ ಸರಿ, ನಾನು ಮಾತ್ರ ನೀನು ಅವಳ ಜೊತೆ ಇರೋದಕ್ಕೆ ಅಸಲಿಗೆ ಒಪ್ಪಲ್ಲ. ನಿನ್ನನ್ನು ಕೊಲ್ಲಬೇಕು ಅಂತ ಅಂದ್ಕೊಂಡವಳನ್ನು, ನಿನ್ನನ್ನು ಮೋಸ ಮಾಡಿದವಳನ್ನು ನಿನಗೆ ಜೋಡಿಯಾಗಿ ಯಾವತ್ತಿಗೂ ಕೂಡ ನಾನು ನೋಡಲ್ಲ. ಹೊರಗಡೆ ನಡೀತಾ ಇರೋ ಮಾತುಗಳೆಲ್ಲ ಜೋರಾಗಿ ಅರ್ಚುತ್ತಿದ್ರಿಂದ ಒಳಗಡೆ ಇದ್ದ ಅಕ್ಷತಾಳಿಗೂ ಕೂಡ ಅದು ಕೇಳಿಸಿ ಗಟ್ಟಿಯಾಗಿ ಅಳ್ತಾ ಬಿಕ್ಕಳಿಗಳ ಮಧ್ಯೆ, ಯಾಕೆ ಸೌರಭ್ ಅವರೇ, ನಾನು ಹೇಳಿದ್ದು ಕೇಳ್ತಾ ಇಲ್ಲ ಅಂತ ತೊದಲಿಸ್ತಾ ಮಾತನಾಡ್ತಾ ಇದ್ಲು ಅಕ್ಷತಾ. ನೀವು ಕೂಡ ಎಲ್ಲರ ಹಾಗೆ ನಾನು ನಿಮ್ಮನ್ನು ಬೇಕಂತಲೇ ಕೊಲ್ಲೋಕೆ ಪ್ರಯತ್ನ ಮಾಡಿದೆ ಅಂತ ಅಂದ್ಕೊಳ್ತಾ ಇದ್ದೀರಾ? ರಾಘವಯ್ಯ ಅವರ ಮಾತಿಗೆ ತನ್ನ ಹೊಟ್ಟೆ ಮೇಲೆ ಕೈನ ಇಟ್ಕೊಂಡು ನೇವರಿಸ್ತಾ, ನೀವು ಕೂಡ ಅಂದ್ಕೊಳ್ತಾ ಇದ್ದೀರಾ ಸೌರಭ್, ನಮ್ಮ ಮಗುವನ್ನು ಕೊಂದಿದ್ದೀನಿ ಅಂತ ಅಂತ ಅವರು ಮಗು ಇಲ್ಲ ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂತ ನೆನಪಿಸ್ಕೊಂಡ್ಲು ಅಕ್ಷತಾ.
ಜ್ಯೂಸ್ನ ಹಿಂದಿನ ಕುತಂತ್ರ. ಅಕ್ಷತಾಳಿಗೆ ಜ್ಯೂಸ್ ತಗೊಂಡು ಹೋಗ್ತಾ ಇದ್ದ ತಾಯಿಯನ್ನು ನೋಡಿ, ಅಮ್ಮ ಇದೇನು ಅಂತ ಕೇಳ್ದ ವಿಕ್ರಾಂತ್. ಸೊಸೆಗೋಸ್ಕರ ಜ್ಯೂಸ್ನ ತಗೊಂಡು ಹೋಗ್ತಾ ಇದ್ದೀನಿ ಕಣೋ, ಅವಳು ಅಸಲಿಗೆ ಬೆಳಗಿಂದ ಏನು ಕೂಡ ತಿಂದಿಲ್ಲ ಅಲ್ವಾ, ಕನಿಷ್ಠ ಈ ಜ್ಯೂಸ್ ಆದರೂ ಕುಡಿತಾಳೆ ಅಂತ ಒಂದು ನಿಮಿಷ ಅಮ್ಮ ಅಂತ ಅವಳ ಹತ್ತಿರ ಹೋಗಿ ಒಂದು ಪ್ಯಾಕೆಟ್ ಓಪನ್ ಮಾಡಿ ಪೌಡರ್ನ ಜ್ಯೂಸ್ನಲ್ಲಿ ಬೆರೆಸಿ, ಈಗ ತಗೊಂಡು ಹೋಗಿ ಕೊಡು ಅಮ್ಮ ಇದನ್ನು ಅಂದ ವಿಕ್ರಾಂತ್. ಏನಪ್ಪ ಇದು, ಏನು ಕಲಸಿದೆ ಇದರಲ್ಲಿ? ಅಕ್ಷತಾ ಸಂಪೂರ್ಣವಾಗಿ ನಮ್ಮನೆಯ ಹುಡುಗಿ ಆಗಬೇಕು ಅಂದರೆ ಅವನ ನೆನಪುಗಳು ಪೂರ್ತಿಯಾಗಿ ಅವಳನ್ನು ಬಿಟ್ಟು ಹೋಗಬೇಕು ಅಮ್ಮ. ಅದು ಯಾವುದೇ ಆದರೂ ಸರಿ, ಕೊನೆಗೆ ಅವಳ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಅವನ ರಕ್ತವೇ ಆದರೂ ಸರಿ, ಅವನಿಗೆ ಸಂಬಂಧಿಸಿದ್ದು ಯಾವುದು ಕೂಡ ನಮ್ಮ ಅಕ್ಷತಾಳ ಹತ್ರ ಇರೋಕೆ ಅವಕಾಶ ಇಲ್ಲ ಅಮ್ಮ ಅಂದ ವಿಕ್ರಾಂತ್. ಆದರೆ ಅದಕ್ಕೋಸ್ಕರ ಹೀಗೆ ಉಸಿರು ಕೂಡ ಕಳಚೋ ಹಾಗೆ ಜೀವ ತೆಗೆಯೋದು ತಪ್ಪೇನೋ ಅಲ್ವಾ ವಿಕ್ರಾಂತ್ ಅಂತ ಹೇಳಿದ್ಲು ವಿಕ್ರಾಂತ್ನ ತಾಯಿ ಶ್ಯಾಮ್ಲಾ ಅವರು. ತಪ್ಪು ಏನೂ ಅಲ್ಲ ಅಮ್ಮ, ಈಗ ನಾವು ಮಾನವೀಯತೆಯಿಂದ ಯೋಚಿಸಿದರೆ ಅದೇ ಅವನಿಗೆ ಆಯುಧವಾಗಿ ಮಾರ್ಪಟ್ಟು ನಮ್ಮ ಅಕ್ಷತಾಳನ್ನು ನಮಗೆ ಇಲ್ಲದ ಹಾಗೆ ಮಾಡ್ತಾನೆ ಅವನು. ಅದು ಅಲ್ಲ ಕಣೋ, ಮಗು ಹುಟ್ಟೋ ತನಕ ನಿಂತು ಆ ಮಗುವನ್ನು ಎಲ್ಲಾದರೂ ಅನಾಥಾಶ್ರಮದಲ್ಲಿ ಸೇರಿಸಿದರೆ ಸಾಕಾಗುತ್ತೆ ಅಲ್ವಾ ಅಮ್ಮ? ಏನು ಮಾತಾಡ್ತಾ ಇದೀಯ ನೀನು? ನೀನು ಅವನನ್ನು ತುಂಬ ಕಡಿಮೆ ಅಂದಾಜು ಮಾಡ್ತಾ ಇರೋ ಹಾಗೆ ಇದೆ. ಅವನು ಅಲ್ಲಿ ತನಕ ನೋಡ್ತಾ ಸುಮ್ಮನೆ ಇರ್ತಾನೆ ಅಂದ್ಕೊಂಡಿದ್ಯಾ? ನಮ್ಮ ಅಕ್ಷತಾಳನ್ನು ನಮ್ಮ ಹತ್ತಿರದಿಂದ ಕರ್ಕೊಂಡು ಹೋಗದೆ. ಅದು ಅಲ್ಲ ಕಣೋ, ಪ್ಲೀಸ್ ಅಮ್ಮ, ಇನ್ನು ನೀನು ಏನು ಮಾತನಾಡಬೇಡ. ನಿನಗೆ ನನ್ನ ಮೇಲೆ ಏನಾದರೂ ಪ್ರೀತಿ ಇದ್ದರೆ ಇದನ್ನು ಅವಳ ಕೈಯಲ್ಲಿ ಕುಡಿಸು ಅಷ್ಟೇ ಅಂದ ವಿಕ್ರಾಂತ್ ಖಚಿತವಾಗಿ. ಇನ್ನು ತಪ್ಪು ಅಂತ ಗೊತ್ತಿದ್ರೂ ಕೂಡ ಸರಿ, ತನ್ನ ಕಣ್ಮಣಿಯಾದ ಮಗನಿಗೋಸ್ಕರ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಜ್ಯೂಸ್ನ ತೆಗೆದುಕೊಂಡು ಅಕ್ಷತಾಳ ರೂಮ್ಗೆ ಹೋದ್ಲು ಶ್ಯಾಮ್ಲಾ. ರೂಮ್ನಲ್ಲಿ ಸೌರಭ್ ಬಗ್ಗೆನೇ ಯೋಚಿಸ್ತಾ ಅಳ್ತಾ ಕೂತಿದ್ದ ಅಕ್ಷತಾಳ ಮುಂದೆ ಹೋಗಿ, ಅಮ್ಮ ಅಕ್ಷತಾ, ಎಷ್ಟು ಹೊತ್ತು ಹೀಗೆ ಅಳ್ತಾ ಕೂತಿರ್ತೀಯ? ಇದನ್ನು ನೋಡು, ಈ ಜ್ಯೂಸ್ ಆದರೂ ಕುಡಿ, ಇಲ್ಲ ಅಂದರೆ ಸುಸ್ತಾಗಿ ಹೋಗುತ್ತೆ ಅಂತ ತಾನು ತಂದಿದ್ದ ಜ್ಯೂಸ್ ಗ್ಲಾಸನ್ನು ಅಕ್ಷತಾಳ ಕೈಗೆ ಕೊಟ್ಟಳು ಶ್ಯಾಮ್ಲಾ. ನನಗೆ ಏನು ಕುಡಿಯೋಕೆ ಅನ್ನಿಸ್ತಾ ಇಲ್ಲ, ಬೇಡ ಪ್ಲೀಸ್, ನಾನು ಈಗ ಏನು ಕುಡಿಯೋಕೆ ಆಗೋದಿಲ್ಲ, ನನಗೆ ಬೇಡ, ನನ್ನನ್ನು ಬಲವಂತ ಮಾಡಬೇಡಿ ಅಂದ್ಲು ಅಕ್ಷತಾ. ಹಾಗೆ ಅಂದರೆ ಹೇಗೆ ಅಮ್ಮ, ನಿನಗೋಸ್ಕರ ಅಲ್ದಿದ್ರೂ ಕನಿಷ್ಠ ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುಗೋಸ್ಕರ ಅಂತೂ ಏನಾದರೂ ಸ್ವಲ್ಪ ತಿನ್ನಬೇಕು, ಕುಡಿಬೇಕು ಅಂತ ಗ್ಲಾಸನ್ನು ಬಲವಂತವಾಗಿ ಅವಳ ತುಟಿಗಳ ಮುಂದೆ ಇಟ್ಲು ಶ್ಯಾಮ್ಲಾ. ಜ್ಯೂಸ್ ಕುಡಿದರೆ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ, ಸ್ವಲ್ಪ ನೆಮ್ಮದಿಯಾಗಿ ಇರ್ಬೋದು ಅನ್ನೋ ಉದ್ದೇಶದಿಂದ ಕೋಪದಿಂದ ಸರಿ ಹೀಗೆ ಕೊಡಿ, ನಾನೇ ಕುಡಿತೀನಿ ಅಂತ ತನ್ನ ಕೈಗೆ ತೆಗೆದುಕೊಂಡು ಅವಳೇ ಆ ಜ್ಯೂಸನ್ನ ಕುಡಿದ್ಲು.
ಅಕ್ಷತಾ ಜ್ಯೂಸ್ನ ಕುಡೀತಾ ಇರೋದನ್ನು ನೋಡಿ ಸ್ವಲ್ಪ ಬೇಸರದಿಂದ ಅವಳ ಕಡೆ ನೋಡ್ತಾ ಇರೋ ಶ್ಯಾಮಲಾಳನ್ನು ಆತುರ ತಡೆಯೋಕೆ ಆಗದ ವಿಕ್ರಾಂತ್ ಅಮ್ಮ ಅಂತ ಹೊರಗಡೆಯಿಂದ ಕರೆದ. ಮಗನ ಧ್ವನಿ ಕೇಳಿ ಶ್ಯಾಮಲಾ ಹೊರಗಡೆ ಹೋಗ್ತಾ ಇದ್ದ ಹಾಗೆ ಕೆನ್ನೆ ತುಂಬ ಬಚ್ಚಿಟ್ಕೊಂಡಿದ್ದಂತಹ ಜ್ಯೂಸನ್ನು ಪಕ್ಕದಲ್ಲಿದ್ದ ಫ್ಲವರ್ ವಾಸ್ನಲ್ಲಿ ಉಗ್ದು ಪೂರ್ತಿಯಾಗಿ ಗ್ಲಾಸ್ನ ಖಾಲಿ ಮಾಡಿದರೆ ಅವಳಿಗೆ ಅನುಮಾನ ಬರುತ್ತೆ ಅಂತ ಸ್ವಲ್ಪ ಜಾಣ್ತನದಿಂದ ಗ್ಲಾಸ್ನಲ್ಲಿರೋ 70% ಜ್ಯೂಸನ್ನು ವೇಸ್ಟ್ನಲ್ಲಿ ಸುರಿದು ಉಳಿದದ್ದನ್ನು ಹಾಗೇ ಇಟ್ಲು. ಡಸ್ಕಿ ಪಾಪದವಳು. ಅಮ್ಮ ಕುಡಿದ್ಲಾ ಅಂತ ವಿಕ್ರಾಂತ್ ಕೇಳಿದ್ರೆ ಹೌದು ಅಂತ ಉತ್ತರ ಹೇಳಿ ಮತ್ತೆ ಶ್ಯಾಮಲಾ ಒಳಗಡೆ ಬರೋ ವೇಳೆ ಗ್ಲಾಸನ್ನು ತುಟಿಗಳ ಹತ್ರ ಇಟ್ಕೊಂಡ್ಲು. ಅಕ್ಷತಾ ತುಂಬ ಕಷ್ಟಪಟ್ಟು ಗುಟ್ಕು ನುಂಗಿದ ಹಾಗೆ ನಟಿಸಿ ಇನ್ನೂ ಸಾಕು ಅತ್ತೆ ಪ್ಲೀಸ್ ಅಂದ್ಲು ಅಕ್ಷತಾ. ಅಯ್ಯೋ ಇದೇನಮ್ಮ ಇಷ್ಟು ಕಡಿಮೆ ಕುಡಿದ್ರೆ ಹೇಗೆ, ನಿನ್ನ ಹೊಟ್ಟೆಯಲ್ಲಿರೋ ಮಗುವಿಗೆ ಬಲ ಹೇಗೆ ಬರುತ್ತೆ ಹೇಳು ಅಂತ ಕಪಟ ನಗು ಬೀರುತ್ತಾ ಪ್ರೀತಿಯಾಗಿ ನಟಿಸಿದ್ಲು ಶ್ಯಾಮಲಾ. ಇಲ್ಲ ಅತ್ತೆ, ಅಸಲಿಗೆ ನನಗೆ ಏನೂ ಕುಡಿಯೋಕೆ ಇಷ್ಟ ಇಲ್ಲ, ಇದನ್ನು ನೀವು ಬಲವಂತ ಮಾಡಿದ್ದೀರಾ ಅಂತ ಕುಡ್ದಿದ್ದೀನಿ, ಆದರೆ ಇನ್ನೂ ಹೆಚ್ಚಿಗೆ ಅಂದರೆ ನನಗೆ ವಾಂತಿ ಬರೋ ಹಾಗೆ ಇದೆ ಅಂದ್ಲು ಅಕ್ಷತಾ. ಅಕ್ಷತಾ ವಾಂತಿ ಅನ್ನೋ ವೇಳೆ ಅಯ್ಯೋ ಎಷ್ಟಾದರೆ ಏನು, ಸ್ವಲ್ಪವಾದರೂ ಹೊಟ್ಟೆಯಲ್ಲಿ ಬಿತ್ತು ಅಲ್ವಾ, ಅಷ್ಟೇ ಸಾಕು, ಇನ್ನೂ ಬಲವಂತ ಮಾಡ್ತಿದ್ರೆ ಕುಡ್ದಿದ್ದನ್ನೆಲ್ಲ ವಾಂತಿ ಮಾಡಿಬಿಡ್ತಾಳೆ ಅಂದ್ಕೊಂಡು ಅಯ್ಯೋಯ್ಯೋ ಹಾಗಾದರೆ ಬೇಡವಮ್ಮ, ಸ್ವಲ್ಪವಾದರೂ ನಿನ್ನ ಹೊಟ್ಟೆಯಲ್ಲಿ ಇರಬೇಕು ಅಲ್ವಾ ಅಂತ ಆ ಗ್ಲಾಸ್ ತೆಗೆದುಕೊಂಡು ಹೊರಟ್ಲು ಶ್ಯಾಮಲಾ. Thanks ಅತ್ತೆ, ನಾನು ಸ್ವಲ್ಪ ರೆಸ್ಟ್ ತಗೊಳ್ತೀನಿ, ನನ್ನನ್ನು ಯಾರು ಕೂಡ ಡಿಸ್ಟರ್ಬ್ ಮಾಡಬೇಡಿ ಪ್ಲೀಸ್ ಅಂತ ಶ್ಯಾಮಲಾಳನ್ನ ಕಳಿಸ್ಬಿಟ್ಲು ಅಲ್ಲಿಂದ. ಅವಳು ಹೋದ ಕೂಡಲೇ ಡೋರ್ನ ಬೋಲ್ಟ್ ಹಾಕಿ ವಾಶ್ರೂಮ್ಗೆ ಹೋಗಿ ಆಗ ಜ್ಯೂಸ್ನ ಸಿಂಗಲ್ ಡ್ರಾಪ್ ಕೂಡ ತನ್ನ ಗಂಟಲೊಳಗಡೆ ಇಳಿಯದ ಹಾಗೆ ಎಚ್ಚರ ವಹಿಸಿದ್ರು ಕೂಡ ಎಷ್ಟಕ್ಕಾದರೂ ಒಳ್ಳೆಯದು ಅಂತ ಒಂದಕ್ಕೆ ಎರಡು ಸಲ ಬ್ರಷ್ ಮಾಡಿ ಬೆಳಗ್ಗೆ ತಿಂದಿದ್ದ ಒಂದೇ ಒಂದು ಇಡ್ಲಿ ಜೊತೆ ಪೂರ್ತಿಯಾಗಿ ವಾಂತಿ ಮಾಡಿಕೊಂಡ್ಳು ಅಕ್ಷತಾ. ಪೂರ್ತಿಯಾಗಿ ವಾಂತಿ ಮಾಡಿದ ನಂತರ ಸುಸ್ತಾಗಿ ಹೊರಗಡೆ ಬಂದು ವೇಸ್ಟ್ನಲ್ಲಿ ತಾನು ಸುರಿದಿದ್ದಂತಹ ಜ್ಯೂಸ್ ಮತ್ತು ಅವರು ನೋಡಿದರೆ ಸಮಸ್ಯೆಯಾಗಿಬಿಡುತ್ತೆ ಅಂತ ಅದನ್ನು ಕೂಡ ಬಾಲ್ಕನಿಗೆ ತಗೊಂಡು ಹೋಗಿ ಇನ್ನೂ ಅಬ್ಸರ್ವ್ ಆಗದ ಜ್ಯೂಸ್ ಕೂಡ ಪೂರ್ತಿಯಾಗಿ ಸುರಿದು ಇನ್ನೂ ಬಂದು ಬೆಡ್ ಮೇಲೆ ಬಿದ್ದುಬಿಟ್ಲು. ಬೆಡ್ಗೆ ಒರಗಿ ಮೊಣಕಾಲುಗಳನ್ನು ಮಡಚಿ ಕೂತ ಅಕ್ಷತಾ ಹೊಟ್ಟೆ ಮೇಲೆ ಕೈ ಇಟ್ಟು ಸವರುತ್ತಾ ಅಸಲಿಗೆ ಅವರು ಜ್ಯೂಸ್ನಲ್ಲಿ ಪೌಡರ್ ಕಲಸಿದ್ದು ತನಗೆ ಹೇಗೆ ಗೊತ್ತಾಯಿತು ಅಂತ ನೆನಪಿಸ್ಕೊಂಡ್ಲು. ಅಷ್ಟೊತ್ತಿಗೆ ಸೌರಭ್ನ ಶೂಟ್ ಮಾಡಿ ತಾನು ಆ ಮನೆಗೆ ಬಂದು 24 ಗಂಟೆಗಳು ಕಳೆದು ಹೋಗಿತ್ತು. ತಾನು ಬರೋ ಕೊನೆಯ ನಿಮಿಷದಲ್ಲೂ ಕೂಡ ಸೌರಭ್ ತನ್ನನ್ನು ನೋಡಿದ ನೋಟ ಅಕ್ಷತಾಳನ್ನು ಉಸಿರು ಕೂಡ ತಗೊಳ್ಳೋಕೆ ಬಿಡ್ತಾ ಇರಲಿಲ್ಲ. ಅಳ್ತಲೇ ಇದ್ಲು. ಬಿಡುವು ಇಲ್ಲದೆ ಇಲ್ಲಿ ಹಾಸ್ಪಿಟಲ್ನಲ್ಲಿ ಸೌರಭ್ಗೆ ಪ್ರಜ್ಞೆ ಬಂದ ಮೇಲೆ ಡಸ್ಕಿ ಅಂತ ಕೂಗಿದಾಗಲೇ ಆ ಕರೆ ಆ ಮನಸ್ಸಿಗೆ ಮುಟ್ಟಿತೋ ಏನೋ.
ಅವಳ ಮನಸ್ಸು ಅಲ್ಲೇ ಒದ್ದಾಡಿ ಬಿದ್ದು ಬೆಡ್ ಮೇಲಿಂದ ಎದ್ದು ರೂಮ್ನಿಂದ ಹೊರಗಡೆ ಬಂದು ರೈಲಿಂಗ್ ಹತ್ರ ಬಂದಳು ಆತುರವಾಗಿ. ಸರಿಯಾಗಿ ಆಗಲೇ ಶ್ಯಾಮಲತನಿಗೆ ಜ್ಯೂಸ್ ತಗೊಂಡು ಬರ್ತಾ ಇರೋದನ್ನು ವಿಕ್ರಾಂತ್ ತಡೆಯೋದನ್ನು ನೋಡಿದ್ಲು. ಅವರಮ್ಮನ ಹತ್ರ ಬಂದ ವಿಕ್ರಾಂತ್ನ ನೋಟದಲ್ಲಿ ವ್ಯತ್ಯಾಸ ಕಾಣಿಸಿದ್ರಿಂದ ಸರಿಯಾಗಿ ವಿಕ್ರಾಂತ್ನ ಮೇಲೆ ನೋಡೋ ವೇಳೆ ಅಕ್ಷತಾ ಎರಡು ಹೆಜ್ಜೆ ಹಿಂದೆ ಹೋದ್ಲು. ಹಾಗೆ ಅವರು ಮಾಡಿದ್ದು ನೋಡಿದ ಅಕ್ಷತಾ ಮತ್ತೆ ಮೊದಲಿನ ಹಾಗೆ ರೂಮ್ಗೆ ಹೋದ್ಲು. ಈಗ ತಾನು ಜ್ಯೂಸ್ನ ಕುಡಿಯದಿದ್ರೂ ಮತ್ತೆ ಇನ್ನೊಂದು ರೀತಿಯಾದರೂ ಸರಿ, ಅವರು ಖಂಡಿತ ಮತ್ತೊಮ್ಮೆ ಇದೇ ಪ್ರಯತ್ನ ಮಾಡಲ್ಲ ಅಂತ ಗ್ಯಾರಂಟಿ ಇರಲಿಲ್ಲ ಅವಳಿಗೆ. ಈಗ ಆದರೂ ನನಗೆ ಗೊತ್ತಾಯಿತು, ನಾನು ಜಾಗ್ರತೆ ಮಾಡ್ತೀನಿ. ಸೌರಭ್ ಅವರು ಬರೋ ತನಕ ಆದರೂ ನನ್ನ ಜೊತೆಗೆ ನನ್ನ ಮಗುವನ್ನು ಕೂಡ ಕಾಪಾಡ್ಕೋಬೇಕಾದ ಜವಾಬ್ದಾರಿ ನಂದು ಅಂತ ಯೋಚಿಸಿ ಒಮ್ಮೆ ಕುಡಿದ ಹಾಗೆ ನಟಿಸಿದರೆ ಮತ್ತೆ ಮತ್ತೆ ಅವರು ಈ ಪ್ರಯತ್ನಗಳನ್ನು ಮಾಡಲ್ಲ. ಸ್ವಲ್ಪ ದಿನ ಆದರೆ ನನ್ನ ಮಗು ಸೇಫ್ ಅಂದ್ಕೊಂಡು ಆ ಕೆಲಸ ಮಾಡಿದ್ಲು ಅಕ್ಷತಾ. ಅದೆಲ್ಲ ನೆನಪಿಗೆ ಬಂದ ಕೂಡಲೇ ಕಣ್ಗಳಿಂದ ದುಃಖ ನಿಲ್ಲಲ್ಲ ಅಂತ ಉಕ್ಕಿ ಬಂತು ಅಕ್ಷತಾಳಿಗೆ. ನೋಡಿದರೆ ಸೌರಭ್ ಅವರೇ, ಇವರು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರು, ನಮ್ಮ ಮಗುವನ್ನು ಲೋಕಕ್ಕೆ ಬಾರದ ಹಾಗೆ ತಡಿಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ನೀವು ನಾನು ಬದುಕಿದ್ದಾಗ ಅದು ಯಾವತ್ತಿಗೂ ಆಗೋದಿಲ್ಲ ಅಂತ ಇವರಿಗೆ ಗೊತ್ತಿಲ್ಲ ಪಾಪ. ಆದರೆ ಹೆಚ್ಚು ದಿನ ಇವರನ್ನು ನಾನು ನಂಬಿಸೋಕೆ ಆಗಲ್ಲ ಸೌರಭ್ ಅವರೇ. ನೀವು ಬೇಗ ಬಂದು ನನ್ನನ್ನು ಕರ್ಕೊಂಡು ಹೋಗಿ, ನಿಮ್ಮ ಮಗು ನಿಮಗೋಸ್ಕರ ಎದುರು ನೋಡ್ತಾ ಇದೆ ಅಂತ ಅಳ್ತಾ ಬಿಕ್ಕಳಿಕೆಗಳ ಮಧ್ಯೆ ಅಂದ್ಕೊಂಡ್ಲು ಅಕ್ಷತಾ. ರಾಘವಯ್ಯ ಅವರ ಮಾತಿಗೆ ಸೌರಭ್ ಅವರೇ, ನಿಮ್ಮ ಮಗುವಿಗೆ ಏನೂ ಆಗಿಲ್ಲ ಸೌರಭ್ ಅವರೇ, ನಿಜವಾಗ್ಲೂ ನನ್ನ ನಂಬಿ, ನಾನು ನಮ್ಮ ಮಗುವಿಗೆ ಏನೂ ಆಗೋಕೆ ಬಿಟ್ಟಿಲ್ಲ, ನೀವು ನನ್ನನ್ನು ನಂಬ್ತೀರಾ ಅಂತ ಆ ರೂಮ್ನಲ್ಲಿ ಇದ್ದ ಸೌರಭ್ನ ಫೋಟೋನ ಕೈಗೆ ತೆಗೆದುಕೊಂಡು ಅಳ್ತಾ ಆ ಫೋಟೋನ ನೇವರಿಸ್ತಾ ಹೇಳಿದ್ಲು ಅಕ್ಷತಾ. ಇತ್ತ ರಾಘವಯ್ಯ, ಹೊಟ್ಟೆಲಿರೋ ನಿನ್ನ ಮಗುವನ್ನು ಕೊಂದಿದ್ದಾಳೆ, ಅದು ತಪ್ಪಲ್ವಾ ಎಂದು ರಾಘವಯ್ಯ ಗದರಿಸಿದರು. ನನ್ನ ಮಗು ಇದೆಯೋ ಇಲ್ವೋ ಅನ್ನೋದು ನನಗೂ ನನ್ನ ಹೆಂಡತಿಗೂ ಗೊತ್ತಿದ್ರೆ ಸಾಕು. ನಿಮ್ಮೆಲ್ಲರಿಗೂ ಉತ್ತರ ಹೇಳೋ ಅಗತ್ಯ ನನಗೆ ಇಲ್ಲ. ನಮ್ಮ ಮಗು ಬಗ್ಗೆ ನಿಮಗೆ ಗೊತ್ತಾಗೋ ಅಗತ್ಯವೂ ಕೂಡ ಇಲ್ಲ ಅಂದ ಸೌರಭ್. ಆದರೆ ಏನು, ಅವಳ ಬಾಯಿಂದಲೇ ಅವಳು ನಿನಗೆ ಹೇಳಿದರೂ ಕೂಡ ನೀನು ನಂಬಲ್ವಾ? ಇನ್ನೂ ಇಲ್ಲದ ಆ ಮಗುವ ಮೇಲೆ ಆಸೆ ಇಟ್ಕೊಳ್ಳೋದು ಬಿಡಲ್ವಾ? Shut up, I say just shut up. ಇಲ್ಲಿಗೆ ಈ ಟಾಪಿಕ್ ಮುಗಿಬೇಕು, ಇಲ್ಲ ಅಂದರೆ ಮತ್ತೆ ಇದ್ರ ಬಗ್ಗೆ ಚರ್ಚೆ ಶುರುವಾದರೆ ಉತ್ತರವಾಗಿ ನನ್ನ ಬಾಯಿ ಮಾತಾಡಲ್ಲ ಅಂತ ಸೀರಿಯಸ್ ಆಗಿ ವಾರ್ನಿಂಗ್ ಕೊಟ್ಟು ಕೋಪದಿಂದ ತನ್ನ ರೂಮಿಗೆ ಹೋಗ್ತಾ ರಂಗಮ್ಮ ಅಂತ ಗಟ್ಟಿಯಾಗಿ ಕೂಗಿದ. ಯಜಮಾನ್ರೆ ಅಂತ ಓಡಿ ಅವನ ಮುಂದೆ ಅವಳು ಬಂದಳು.
ಈ ಟೈಮ್ಗೆ ಅಕ್ಷತಾಳಿಗೆ ಬ್ರೇಕ್ಫಾಸ್ಟ್ ಇಟ್ಟು ಹಾಲು ಕುಡಿಸ್ಬೇಕು ಅಂತ ಗೊತ್ತಿಲ್ವಾ ನಿನಗೆ? ಕೋಪದಿಂದ ಕೇಳಿದ ಸೌರಭ್. ಕ್ಷಮಿಸಿ, ಇನ್ನೂ ಆ ಹುಡುಗಿ ರೂಮಿಂದ ಹೊರಗಡೆ ಬಂದಿರಲಿಲ್ಲ ಅಲ್ವಾ? ಅವಳು ಎದ್ದಿದ್ದಾಳೋ ಇಲ್ವೋ ಅಂತ ಗೊತ್ತಾಗದೆ ರೂಮ್ಗೆ ಹೋಗಿರಲಿಲ್ಲ ಅಂದ್ಲು ರಂಗಮ್ಮ. ಇಷ್ಟು ದಿನದಿಂದ ನೋಡ್ತಾ ಇದೀಯಾ, ಅವಳು ಯಾವಾಗ ಹೇಳ್ತಾಳೆ ಅಂತ ಗೊತ್ತಿಲ್ವಾ? ಇವತ್ತಿನಿಂದ ಅಕ್ಷತಾ ಆ ರೂಮ್ನ ದಾಟಿ ಹೊರಗಡೆ ಬಂದರೂ ಸರಿ, ಬರದೇ ಇದ್ದರೂ ಸರಿ, ನೀನು ಮಾತ್ರ ಟೈಮ್ ಟು ಟೈಮ್ ಅವಳ ಡಯಟನ್ನು ಫಾಲೋ ಮಾಡಬೇಕು. ಮತ್ತೊಮ್ಮೆ ಹೀಗೆ ಆಯಿತು ಅಂತ ಗೊತ್ತಾದರೆ ಸುಮ್ಮನೆ ಇರಲ್ಲ, ಹೋಗು ಅಂದ ಸೌರಭ್. ಆಯಿತು, ಈಗಲೇ ನಾನು ತಗೊಂಡು ಹೋಗ್ತೀನಿ ಅಂತ ಕಿಚನ್ಗೆ ಹೋದ್ಲು ರಂಗಮ್ಮ. ಸೌರಭ್ ತನ್ನ ರೂಮಿಗೆ ಹೊರಟು ಹೋದ. ನಂತರ ರಾಜ ಪರಿವಾರದ ಯೋಜನೆಯ ಮತ್ತು ಹಳೆಯ ನೆನಪುಗಳು. ಸೌರಭ್ ಮನೆಯಿಂದ ಕೋಪದಿಂದ ಹೊರಗಡೆ ಬಂದ ವಿರಾಟ್ ಮತ್ತು ವಿಕ್ರಾಂತ್ ಅವರು ನೇರವಾಗಿ ತಮ್ಮ ಲಾಯರ್ ಆಫೀಸ್ಗೆ ಹೋದರು. ಸೌರಭ್ನ ನೆಕ್ಸ್ಟ್ ಹೊಡೆತಕ್ಕೆ ಕೆಡವೋಕೆ ಬೇಕಾದ ಸೆಕ್ಷನ್ಗಳೆಲ್ಲ ತಿರುವಿ ಹಾಕಿಸಿದ ವಿರಾಟ್ ಅವರು ಸರಿಸುಮಾರು ಲಂಚ್ ಟೈಮ್ವರೆಗೂ ಅಲ್ಲಿಯೇ ಇದ್ದು ತಮ್ಮ ನೆಕ್ಸ್ಟ್ ಸ್ಟೆಪ್ ಏನು ಅಂತ ಪ್ಲ್ಯಾನ್ ಮಾಡಿಕೊಂಡು ಹೈದರಾಬಾದ್ಗೆ ಹೋಗೋಕ್ಕೆ ತಮ್ಮ ಸ್ವಂತ ಚಾಪರನ್ನು ಅಲ್ಲಿಗೆ ಹತ್ತಿರದಲ್ಲಿ ಲ್ಯಾಂಡ್ ಮಾಡಿಸಿದರು. ತಾತಯ್ಯ, ನೀವು ಹೋಗಿ, ನಾನು ಅಕ್ಷತಾ ಇಲ್ಲದೆ ಕೋಲ್ಕತ್ತಾ ದಾಟೋ ಪ್ರಶ್ನೆಯೇ ಇಲ್ಲ. ಏನೇ ಆದರೂ ಸರಿ, ನಾನು ಅಕ್ಷತಾಳ ಜೊತೆಗೆ ಮತ್ತೆ ನಮ್ಮ ಮಹಲ್ಗೆ ಹೆಜ್ಜೆ ಇಡ್ತೀನಿ. ಅಲ್ಲಿ ತನಕ ನೀವು ನಮ್ಮ ಕಲ್ಯಾಣಕ್ಕೆ ಬೇಕಾದಂತಹ ಕಾರ್ಯಗಳನ್ನೆಲ್ಲ ನೀವು ಹತ್ತಿರ ಇದ್ದು ನಿಂತು ನೋಡಿ ನಡೆಸ್ಕೊಡಿ ಅಂದ ವಿಕ್ರಾಂತ್. ವಿಕ್ರಾಂತ್ ಅದಲ್ಲ ಅಂತ ವಿರಾಟ್ ಅವರು ಮಾತಾಡೋಕ್ಕೆ ಹೋದರೆ, ಪ್ಲೀಸ್ ತಾತಯ್ಯ, ಇನ್ನು ಈ ವಿಷಯದಲ್ಲಿ ನನಗೆ ಬುದ್ಧಿ ಹೇಳೋಕೆ ನೋಡಬೇಡಿ. ನಿಮಗೆ ಗೊತ್ತು, ನಾನು ಅಕ್ಷತಾಳನ್ನು ನೋಡದೇ ಇದ್ದರೂ ಚಿಕ್ಕಂದಿನಿಂದ ನನ್ನ ಮಾವನ ಮಗಳ ಮೇಲೆ ನಾನು ಎಷ್ಟು ಪ್ರೀತಿ ಬೆಳೆಸ್ಕೊಂಡಿದ್ದೀನಿ ಅಂತ. ಈಗ ಯಾರೋ ಅನಾಮಿಕ ಲಫಂಗ ಬಂದು ನನ್ನ ಚಿನ್ನದ ಬೊಂಬೆಯನ್ನು ಕಿತ್ಕೊಳ್ತಾ ಇದ್ದರೆ ನೋಡ್ತಾ ಹೇಗೆ ಸುಮ್ಮನಿರ್ತೀನಿ? ನನ್ನ ಗಂಟಲಲ್ಲಿ ಪ್ರಾಣ ಇರೋ ತನಕ ನನ್ನ ಅಕ್ಷತಾಳನ ನಾನು ಬಿಟ್ಕೊಡಲ್ಲ ಅಂತ ಕಡಾಖಂಡಿತವಾಗಿ ಹೇಳೇ ಬಿಟ್ಟ ವಿಕ್ರಾಂತ್. ಇನ್ನು ವಿಕ್ರಾಂತ್ನ ಮಾತಿಗೆ ಎದುರು ಹೇಳೋಕೆ ವಿರಾಟ್ ಅವರಿಗೆ ಆಗಲಿಲ್ಲ. ಅದಕ್ಕೆ ಕಾರಣ ಒಂದು, ಚಿಕ್ಕಂದಿನಿಂದ ವಿಕ್ರಾಂತ್ ಮುಖ ಕೂಡ ನೆನಪಿಲ್ಲದ ಮಾವನ ಮಗಳು ಅನ್ನೋ ಅಭಿಮಾನದಿಂದ ಅಕ್ಷತಾಳ ಮೇಲೆ ಬೆಳೆಸ್ಕೊಂಡು ಪ್ರೀತಿ ಒಂದಾದರೆ, ಮತ್ತೊಂದು ಕಡೆ ತಮ್ಮ ಮನೆಯ ವಾರಸುದಾರೆ ತಮ್ಮ ಮೊಮ್ಮಗಳು ಯಾವಾಗಲೂ ತಮ್ಮ ಮನೆಯಲ್ಲಿ ತಮ್ಮ ಕಣ್ಮುಂದೆನೇ ಇರ್ತಾಳೆ ಅನ್ನೋ ಸ್ವಾರ್ಥ ಇನ್ನೊಂದು ಕಡೆ. ಅದಕ್ಕೆ ವಿಕ್ರಾಂತ್ ಹೇಳಿದ್ದಕ್ಕೆ ಇಲ್ಲ ಅನ್ನೋಕ್ಕೆ ಆಗದೆ ಅವರು ಒಬ್ಬರೇ ಹೈದರಾಬಾದ್ಗೆ ಹಿಂತಿರುಗಿ ಪ್ರಯಾಣ ಬೆಳೆಸಿದರು. ಅವರನ್ನು ಚಾಪರ್ ಹತ್ತಿಸಿ ಅವರ ಚಾಪರ್ಗಳಿಗೆ ಗಾಳಿಗೆ ಹಾರ್ತಾ ಇದ್ದ ಹಾಗೆ ವಿಕ್ರಾಂತ್ ಕೂಡ ಅಲ್ಲಿಂದ ಹೊರಟು ಹೋದ. ಇನ್ನು ಚಾಪರ್ನಲ್ಲಿ ಕೂತು ಪ್ರಯಾಣ ಮಾಡ್ತಾ ಇರೋ ಅವರ ಯೋಚನೆಗಳು ಸ್ವಲ್ಪ ಸ್ವಲ್ಪವಾಗಿ ಹಿಂದೆ ಹೋದವು. ಅಸಲಿಗೆ ಅಕ್ಷತಾಳ ತಾಯಿ ತಂದೆ, ಅಕ್ಷತಾಳ ಹುಟ್ಟು, ಆ ನಂತರ ಅಕ್ಷತಾ ಅನಾಥೆಯಾಗೋದು, ಆ ನಂತರ ಅಕ್ಷತಾಳಿಗೋಸ್ಕರ ಅವರು ದೇಶದ ನಾನಾ ಮೂಲೆಗಳಲ್ಲಿ ಹುಡುಕಿದ್ದು, ಕೊನೆಗೆ ಅಕ್ಷತಾಳ ಅಡ್ರೆಸ್ ಗೊತ್ತಾಗೋ ತನಕ ಹೇಗೆ ಆಯಿತು ಅಂತ ನೆನಪಿಸ್ಕೊಂಡ್ರು ರಾಜ ವಿರಾಟ್ ಅಥವಾ ವಿರಾಟ್ ರಾಜ ಅವರಿಗೆ ಇಬ್ಬರು ಮಕ್ಕಳು. ದೊಡ್ಡ ಮಗ ರಾಣಾ ಪ್ರತಾಪ್ ರಾಜ್, ಅವರ ಹೆಂಡತಿ ವಸುಂಧರಾದೇವಿ. ಚಿಕ್ಕ ಮಗ ವಿಜಯ ಪ್ರತಾಪ್ ರಾಜ್, ಅವರ ಹೆಂಡತಿ ಸುನೀತಾ. ದೊಡ್ಡ ಮಗ ರಾಣಾ ಪ್ರತಾಪ್ ಅವರು ಎಲ್ಲ ವಿಷಯಗಳಲ್ಲೂ ತಂದೆಯ ಗೌರವವನ್ನು ಉಳಿಸ್ಕೊಂಡು ರಾಜಸಂದ್ರದಿಂದ, ಚಿಕ್ಕ ಮಗ ವಿಜಯ್ ಪ್ರತಾಪ್ ಮಾತ್ರ ಚಿಕ್ಕಂದಿನಿಂದಲೇ ಇದ್ದ ಅಧಿಕಾರದ ಅಹಂ. ವಯಸ್ಸು ಹೆಚ್ಚಾದ ನಂತರ ರಾಜ ಪ್ರತಾಪ್ ಅವರು ಆಸ್ತಿಯನ್ನು ಎರಡು ಸಮಾನ ಭಾಗಗಳಾಗಿ ವಿಭಜಿಸಿ ರಾಣಾ ಪ್ರತಾಪ್ ಮತ್ತು ವಿಜಯ್ ಪ್ರತಾಪ್ಗೆ ಸಮಾನವಾಗಿ ಹಂಚಿಕೊಟ್ರು. ರಾಣಾ ಪ್ರತಾಪ್ ಅವರು ತಂದೆ ಕೊಟ್ಟ ಆಸ್ತಿ ಜೊತೆಗೆ ಮೌಲ್ಯಗಳನ್ನು ಹೆಚ್ಚಿಸಿ ವೈಭವದಿಂದಿದ್ರೆ, ತಮ್ಮ ಮಾತ್ರ ಸುಲಭವಾಗಿ ಬಂದ ಆಸ್ತಿಯನ್ನು ಅನುಭವಿಸಿ ಆದ್ದರಿಂದ ಅವರಿಗೆ ಸಂಬಂಧಿಸಿದ ಆಸ್ತಿ ಎಲ್ಲವೂ ಮದ್ಯಪಾನಕ್ಕೆ ಬಲಿಯಾಗಿ ಜೂಜು, ಕುದುರೆ ರೇಸ್ಗಳು ಕಳೆದುಕೊಂಡು ಹೆಂಡತಿ ಇಬ್ಬರು ಮಕ್ಕಳೊಂದಿಗೆ ಮತ್ತೆ ತಂದೆಯ ಆಶ್ರಯಕ್ಕೆ ಬಂದ. ರಾಣಾ ಪ್ರತಾಪ್ ಅವರು ತಮ್ಮ ತಮ್ಮನ ಮುಖ ಅಲ್ಲದೆ ನೋಡಿ ಅಲ್ಲದಿದ್ದರೂ ತಮ್ಮನ ಮಕ್ಕಳ ಮುಖ ನೋಡಿ ಅವರನ್ನು ದೂರ ಮಾಡೋಕ್ಕೆ ಇಷ್ಟ ಇಲ್ಲದೆ ಮನೆಯಲ್ಲಿಗೆ ಅವರಿಗೆ ಇರೋಕೆ ಜಾಗ ಕೊಟ್ಟರು. ರಾಣಾ ಪ್ರತಾಪ್ ವಸುಂಧರಾ ದೇವಿಯವರಿಗೆ ಒಬ್ಬ ಮಗ ಸಿದ್ಧಾರ್ಥ್ ಪ್ರತಾಪ್, ಮಗಳು ಶ್ಯಾಮಲಾ. ವಿಜಯ ಪ್ರತಾಪ್ ಹೆಂಡತಿ ಸುನೀತಾ ಅವರಿಗೆ ಮಗ ಸೂರ್ಯ ಪ್ರತಾಪ್, ಮಗಳು ಕೃಷ್ಣವೇಣಿ. ತಂದೆ ಹೇಗೆ ಇದ್ದರೂ ಸೂರ್ಯ ಪ್ರತಾಪ್ ಮಾತ್ರ ಓದಿನಲ್ಲಿ ಯಾವಾಗಲೂ ಮುಂದೆಯೇ ಇರ್ತಾ ಇದ್ದ. ಮಗಳು ಕೂಡ ದೊಡ್ಡವರಿಗೆ ಗೌರವದಿಂದ ಓದಿನಲ್ಲಿ ಸದ್ಗುಣಳಾಗಿ ಇದ್ಲು, ಒಳ್ಳೆಯ ಹೆಸರು ಗಳಿಸಿದ್ಲು. ತಂದೆಗಿಂತ ದೊಡ್ಡಪ್ಪನ ಮಾತಿಗೆ ಹೆಚ್ಚು ಬೆಲೆ ಕೊಡ್ತಾ ಇದ್ರು ಇಬ್ಬರು ಮಕ್ಕಳು ಕೂಡ. ರಾಣಾ ಪ್ರತಾಪ್ ಅವರ ಮಗ ಸಿದ್ಧಾರ್ಥ್ ಕೂಡ ಓದಿನಲ್ಲಿ ಯಾವಾಗಲೂ ಮುಂದೆಯೇ ಇರ್ತಾ ಇದ್ದ. ಶ್ಯಾಮಲಾಳಿಗೆ ಮಾತ್ರ ಆಸ್ತಿಯೆಲ್ಲ ಅವರದ್ದೇ ಅಂತ ಒಂದು ರೀತಿಯ ಅಹಂ ಕೂಡ ಇತ್ತು. ತಮ್ಮನ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತ ಮಕ್ಕಳನ್ನು ಬಿಟ್ಕೊಡೋಕ್ಕೆ ಇಷ್ಟ ಇಲ್ಲದೆ ಮನೆಯಲ್ಲಿ ಇಟ್ಕೊಂಡ ರಾಣಾ ಪ್ರತಾಪ್ ಸಿದ್ಧಾರ್ಥ್ಗೆ ಸಮನಾಗಿ ಸೂರ್ಯನಿಗೂ ಕೂಡ ತಾನೇ ಓದಿಸ್ತಾ, ಶ್ಯಾಮಲ ಜೊತೆಗೆ ಕೃಷ್ಣವೇಣಿಗೂ ಕೂಡ ವೈಭವದಿಂದ ಎಲ್ಲ ಲಾಂಛನಗಳೊಂದಿಗೆ ಮದುವೆ ಮಾಡಿಸಿದ. ಇಬ್ಬರು ಹೆಣ್ಮಕ್ಳನ್ನು ಅಳಿಯಂದಿರೊಂದಿಗೆ ಮನೆಯಲ್ಲೇ ಇಟ್ಕೊಂಡ. ಅವರ ಮೇಲಿದ್ದ ಪ್ರೀತಿಯಿಂದ ಸಿದ್ಧಾರ್ಥ್ಗೆ ಸೂರ್ಯನಿಗಿಂತ 3 ವರ್ಷಗಳ ವಯಸ್ಸಿನಲ್ಲಿ ವ್ಯತ್ಯಾಸ ಇತ್ತು. ಸಿದ್ಧಾರ್ಥನನ್ನು ಹೆಚ್ಚಿನ ಓದಿಗೋಸ್ಕರ ದೆಹಲಿಗೆ ಕಳಿಸಿದಾಗ ಕಾಲೇಜ್ಗೆ ಸೇರಿಸಿದ ಒಂದು ವರ್ಷದ ನಂತರ ತನ್ನ ಜೊತೆ ಅದೇ ಕಾಲೇಜಿನಲ್ಲಿ ಓದ್ತಾ ಇದ್ದ ತನ್ನ ಜೂನಿಯರಾದ ಮಯೂರಿ ಜೊತೆ ಪ್ರೀತಿಯಲ್ಲಿ ಬಿದ್ದ ಸಿದ್ಧಾರ್ಥ್. ಮಯೂರಿ ಅವರದ್ದು ಒಂದು ಅಬೌವ್ ಮಿಡಲ್ ಕ್ಲಾಸ್ ಕುಟುಂಬ. ತಂದೆ ಗವರ್ನಮೆಂಟ್ ಉದ್ಯೋಗಿ, ತಾಯಿ ಒಬ್ಬಳು ಗೃಹಿಣಿಯಾಗಿದ್ಲು. ಮೊದಲಿಗೆ ಸಿದ್ಧಾರ್ಥನ ಪ್ರೀತಿಯನ್ನು ಒಪ್ಪಲಿಲ್ಲ ಮಯೂರಿ. ಆದರೆ ಸಿದ್ಧಾರ್ಥ್ ಬಿಡದೆ ಪ್ರಯತ್ನ ಮಾಡಿ ಕಷ್ಟಪಟ್ಟು ಇಷ್ಟದಿಂದ ಅವಳ ಪ್ರೀತಿಯನ್ನು ಗೆದ್ಕೊಂಡ. ಇದೆಲ್ಲ ಆಗೋ ವೇಳೆ ಒಂದು ವರ್ಷ ಸಮಯ ಹಿಡೀತು ಅನ್ಬೋದು. ಅಷ್ಟೊತ್ತಿಗೆ ಸಿದ್ಧಾರ್ಥ್ ಆ ಕಾಲೇಜಿಗೆ ಸೇರಿ 2 ವರ್ಷಗಳು ಪೂರ್ತಿಯಾಗಿದ್ದು, ಮೂರನೇ ವರ್ಷದಲ್ಲಿ ಅದೇ ಕಾಲೇಜಿಗೆ ಜಾಯಿನ್ ಆದ ಸೂರ್ಯ ಕೂಡ.
ಜಾಯ್ನ್ ಆದ ಕೆಲವೇ ದಿನಗಳಲ್ಲಿ ಅಣ್ಣನ ಪ್ರೀತಿ ವಿಷಯ ಗೊತ್ತಾದ ಸೂರ್ಯ ಮೊದಲು ವಿರೋಧ ವ್ಯಕ್ತಪಡಿಸಿದರೂ ಕೂಡ ಮಯೂರಿಯ ಒಳ್ಳೆತನ, ಅವಳ ಒಳ್ಳೆ ರೀತಿಯ ಪದ್ಧತಿ ನೋಡಿ ಅವರ ಕುಟುಂಬಕ್ಕೆ ತಾನೇನೂ ಕಡಿಮೆ ಇಲ್ಲ ಅಂತ ಅವರಿಗೂ ಆಧಾರವಾಗಿ ನಿಂತ. ಹೀಗೆ ಅವರ ಪ್ರೀತಿಯಲ್ಲಿ ದಿನಗಳು ಕಳೆದು ಮತ್ತೊಂದು 2 ವರ್ಷಗಳು ವೇಗವಾಗಿ ಕಳೆದು ಹೋದವು. ಅವರ ಪ್ರೀತಿ ಮತ್ತಷ್ಟು ಬಲಗೊಂಡಿತು. ಸಿದ್ಧಾರ್ಥನ ಓದು ಪೂರ್ತಿಯಾಯಿತು. ಮನೆಗೆ ಹೋಗೋ ಸಮಯ ಬಂತು. ಸಿದ್ಧಾರ್ಥ್ ಹೋಗ್ತಾ ಇದ್ರೆ ಮಯೂರಿ ತುಂಬ ಬೇಸರ ಮಾಡಿಕೊಂಡ್ಳು. ಆದರೆ ಅವನು ಅವಳಿಗೆ ಧೈರ್ಯ ಹೇಳ್ದ, ತಾನು ಹೋಗಿ ಮನೆಯವರನ್ನ ಒಪ್ಪಿಸಿ ಮದುವೆ ಮಾಡ್ಕೋತೀನಿ ಅಂತ. ಅಲ್ಲಿ ತನಕ ಜಾಗ್ರತೆಯಿಂದ ನೋಡ್ಕೊಳ್ಳೋ ಜವಾಬ್ದಾರಿಯನ್ನು ತಮ್ಮನಿಗೆ ಒಪ್ಪಿಸಿ ತಾನು ಮನೆಗೆ ಹೊರಟ. ಮನೆಗೆ ಹೋದ್ಮೇಲೆ ತಂದೆ ರಾಣಾ ಪ್ರತಾಪ್ ಅವರ ಹತ್ರ ಮಯೂರಿ ಜೊತೆಗಿನ ತನ್ನ ಪ್ರೀತಿ ವಿಷಯವನ್ನು ಹೇಳ್ದ ಸಿದ್ಧಾರ್ಥ್. ಅವ್ರದ್ದು ರಾಜಮನೆತನ ಆಗಿರೋದ್ರಿಂದ ಮಯೂರಿ ಆರ್ಥಿಕ ಪರಿಸ್ಥಿತಿ ಅವರಿಗೆ ಅಡ್ಡ ಆಯಿತು. ನೋಡೋಣ ಅಂದರು ರಾಣಾ ಪ್ರತಾಪ್. ಒಂದು ಕಡೆ ಇದ್ದು ಕೂಡ ಅಣ್ಣನ ಪ್ರೀತಿ ವಿಷಯ ಮನೆಯಲ್ಲಿ ಮುಚ್ಚಿಟ್ಟ ತಮ್ಮನ ಮಗ ಸೂರ್ಯನ ಮೇಲೂ ಕೂಡ ಕೋಪ ಮಾಡಿಕೊಂಡ್ರು ರಾಣಾ ಪ್ರತಾಪ್ ಅವರು. ಸಿದ್ಧಾರ್ಥ್ ಮಯೂರಿಯನ್ನು ಬಿಟ್ಕೊಡೋಕೆ ಸಿದ್ಧ ಇರಲಿಲ್ಲ. ಅದೇ ವಿಷಯವನ್ನು ತಂದೆ ಹತ್ರ ಕಡಾಖಂಡಿತವಾಗಿ ಹೇಳ್ದ. ರಾಣಾ ಪ್ರತಾಪ್ ಅವರು ಕೂಡ ಸಿದ್ಧಾರ್ಥನ ಪ್ರೀತಿಯನ್ನು ಒಪ್ಕೊಳ್ಳದೆ ತನ್ನ ತಾಟಿಗೆ ತಕ್ಕ ಸಂಬಂಧವನ್ನು ನೋಡಿ ಮದುವೆ ಕೂಡ ಏರ್ಪಾಟು ಮಾಡಿದರು. ಸೂರ್ಯನ ಮೂಲಕ ವಿಷಯ ತಿಳಿದ ಮಯೂರಿ ಕುಗ್ಗಿ ಹೋದ್ಲು. ಸಿದ್ಧಾರ್ಥನ ಬಿಟ್ಟು ಇರೋಕೆ ಆಗದೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಕೂಡ ಪ್ರಯತ್ನಿಸಿದ್ಲು. ತಾಯಿ ತಂದೆ ಸರಿಯಾದ ಸಮಯದಲ್ಲಿ ನೋಡಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ರಿಂದ ಅವಳು ಬದುಕಿ ಉಳಿದ್ಲು. ಆ ವಿಷಯ ತಿಳಿದ ಸಿದ್ಧಾರ್ಥ್ ತುಂಬಾ ಕೋಪ ಮಾಡಿಕೊಂಡ ಮಯೂರಿ ಮೇಲೆ. ಮನೆಯವರ ಮೇಲೆ ತುಂಬ ಅಸಹನೆ ಇತ್ತು ಅವನಿಗೆ. ಮದುವೆ ಹತ್ತಿರ ಬರ್ತಾ ಇರೋ ವೇಳೆ ಮಯೂರಿಯ ಭಯ ದಿನದಿಂದ ದಿನಕ್ಕೆ ಹೆಚ್ಚಾಯ್ತಾ ಹೋಯಿತು. ಸೂರ್ಯ ಎಷ್ಟು ಧೈರ್ಯ ಹೇಳಿದರೂ ಕೂಡ ಅವಳ ಮನಸ್ಸಿನಲ್ಲಿರೋ ಆತಂಕ ಕಡಿಮೆನೇ ಆಗ್ತಾ ಇರಲಿಲ್ಲ. ದಿನದಿಂದ ದಿನಕ್ಕೆ ಅವಳಲ್ಲಿ ಡಿಪ್ರೆಷನ್ ಹೆಚ್ಚಾಗ್ತಾ ಇತ್ತು. ಅದೇ ವಿಷಯವನ್ನು ಅಣ್ಣನಿಗೆ ಹೇಳಿದ ಸೂರ್ಯ. ಮಯೂರಿ ಬಗ್ಗೆ ಯೋಚಿಸಿದ ಸಿದ್ಧಾರ್ಥ್ ಇನ್ನೂ ತಡ ಮಾಡೋಕ್ಕೆ ಇಷ್ಟಪಡದೆ ಮನೆಯಲ್ಲಿ ಯಾರಿಗೂ ಕೂಡ ಹೇಳದೆ ಅರ್ಧ ರಾತ್ರಿಯೇ ಹೊರಗಡೆ ಬಂದು ಮಯೂರಿಯನ್ನು ತಲುಪಿದ. ಅಷ್ಟೊತ್ತಿಗೆ ತಮ್ಮ ಮಯೂರಿ ಜೊತೆಗೆ ರೈಲ್ವೆ ಸ್ಟೇಷನ್ನಲ್ಲಿ ಸಿದ್ಧವಾಗಿ ಇರೋದ್ರಿಂದ ತಾನೇ ಮದುವೆಯನ್ನು ಮಾಡಿಕೊಟ್ಟ ದೊಡ್ಡವನಾಗಿ ನಿಂತು ದೇವಸ್ಥಾನದಲ್ಲಿ ಅವರ ಇಬ್ಬರ ಮದುವೆ ಮಾಡಿ ಅಲ್ಲಿಂದ ದೂರ ಕಳಿಸ್ಬಿಟ್ಟ. ಮಗನ ಮದುವೆ ವಿಷಯ ತಿಳಿದ ರಾಣಾ ಪ್ರತಾಪ್ ಅವರು ಕೋಪದಿಂದ ಉರಿದು ಹೋದರು. ಸೂರ್ಯನ ಮೇಲೂ ಕೂಡ ಕೈ ಮಾಡಿದರು. ಅಲ್ಲಿ ತನಕ ತಾನು ಓದಿಸ್ತಾ ಇದ್ರೂ ಬಾಯಿ ಬಿಡದ ವಿರಾಟ್ ತನ್ನ ಮಗನ ಮೇಲೆ ಕೈ ಮಾಡಿದ ಕೂಡಲೇ ಅಣ್ಣನಿಗೆ ಅಡ್ಡ ಬಂದ. ನೀನು ಯಾರು ನನ್ನ ಮಗನ ಹೊಡೆಯೋಕೆ ಅಂತ. ಮಗ ದೂರ ಆಗಿ ಕೋಪದಲ್ಲಿ ಇದ್ದ ಅವರು ಈ ಸಲ ಅಡ್ಡ ಬಂದ ತಮ್ಮನನ್ನು ಕೂಡ ಬಿಡಲಿಲ್ಲ. ತಮ್ಮನ ಮೇಲೂ ಕೂಡ ಕೈ ಮಾಡಿದರು. ಹೆಂಡತಿ ಮಕ್ಕಳ ಮುಂದೆ ಅಣ್ಣ ತನ್ನನ್ನು ಹಾಗೆ ಹೊಡೆದಿದ್ರಿಂದ ಅವನ ಅವಮಾನವಾಗಿ ಫೀಲ್ ಆದ ವಿರಾಟ್ ಆ ಜಗಳವನ್ನು ಇನ್ನಷ್ಟು ದೊಡ್ಡದು ಮಾಡಿ ಮನೆಯಿಂದ ಹೊರಗಡೆ ಹೋಗಿ ಹೆಂಡತಿ ಮಗ ಮಗಳು ಎಷ್ಟು ಹೇಳಿದರೂ ಕೂಡ ಕೇಳದೆ ತಾನು ಮನೆಯಲ್ಲಿ ಇರಬೇಕು ಅಂದರೆ ಆಸ್ತಿಯೆಲ್ಲ ಮಗನ ಹೆಸರಿಗೆ ಬರೀಬೇಕು ಅಂತ ಪಟ್ಟು ಹಿಡಿದ ವಿರಾಟ್.
ಅಲ್ಲಿ ತನಕ ಸೈಲೆಂಟಾಗಿದ್ದ ವಸುಂಧರಾ ಅವರು ಮುಂದೆ ಬಂದು, ಹಾಗೆ ಹೇಗೆ ಆಗುತ್ತೆ? ನನ್ನ ಮಗ ಇರೋವಾಗ ಆಸ್ತಿ ಎಲ್ಲವನ್ನು ಸೂರ್ಯನಿಗೆ ಹೇಗೆ ಬರಿತೀವಿ? ಈ ಆಸ್ತಿಯೆಲ್ಲ ಯಾವತ್ತಿದ್ರೂ ನನ್ನ ಮಗನಿಗೆ, ಅವನ ಮಕ್ಕಳಿಗೆ ಮಾತ್ರ ಸೇರುತ್ತೆ. ಅದರಲ್ಲಿ ಸ್ವಲ್ಪ ಭಾಗ ಸೂರ್ಯನಿಗೆ ಸೇರುತ್ತೆ, ಅದು ಕೂಡ ನಮ್ಮ ಜವಾಬ್ದಾರಿ ಅಂತ ಅಂದ್ಕೊಳ್ತಾ ಇದ್ದೀವಿ ಅಂತ ಹೇಳಿದಳು ವಸುಂಧರಾ. ಅಸಲಿಗೆ ಆಸ್ತಿ ಬೇಡ ಅಂತ ಇದ್ದ ಸೂರ್ಯನಿಗೆ ತಂದೆ ಹಾಗೆ ಮಾತನಾಡಿದ್ರಿಂದ ಶಾಕ್ನಲ್ಲಿ ಉಳಿದ. ಹಾಗೆ ಸಣ್ಣದಾಗಿ ಶುರುವಾದ ಆಸ್ತಿ ಜಗಳಗಳು ವಿರಾಟ್ನಲ್ಲಿ ದ್ವೇಷವನ್ನು ತುಂಬಿ ಆಸ್ತಿಯೆಲ್ಲ ತನ್ನ ಮಗನ ಕೈಗೆ ಬರಬೇಕು ಅಂದರೆ ಸಿದ್ಧಾರ್ಥ್ ಮತ್ತು ಈ ಮನೆಗೆ ಬರಬಾರ್ದು, ತನಗೆ ಅಡ್ಡ ಇರಬಾರ್ದು ಅಂತ ಅಂದ್ಕೊಂಡ. ಸಿದ್ಧಾರ್ಥನನ್ನು ಹುಡುಕಲು ತಾನು ಶುರು ಮಾಡಿದ ವಿರಾಟ್. ಹಾಗೆ ಒಂದು ವರ್ಷ ಕಳೆದೇ ಹೋಯಿತು. ಒಂದು ವರ್ಷ ಕಳೆಯುವಷ್ಟರಲ್ಲಿ ಮಗನ ಮೇಲಿನ ಚಿಂತೆಯಿಂದ ರಾಣಾ ಪ್ರತಾಪ್ ಅವರು ಕೂಡ ಮಗನನ್ನು ಕ್ಷಮಿಸಿ ಮನೆಗೆ ಕರ್ಕೊಂಡು ಬರೋಕ್ಕೆ ಪ್ರಯತ್ನ ಮಾಡಿದರು. ಆದರೆ ಅವರ ಸುಳಿವೇ ಸಿಗಲಿಲ್ಲ.